ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಮಳೆಯ ಆರ್ಭಟ ಜೋರಾಗಿದೆ. ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ. ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿರುವಂತದ್ದು. ಮನೆಯಲ್ಲಿದ್ದಂತಹ ದಿನಸಿ, ಇತರೆ ವಸ್ತುಗಳು ನೀರು ಪಾಲಾಗಿದೆ. ವಿಜಯಪುರ ನಗರದಲ್ಲಿಯೂ ಕೂಡ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಮಳೆಯ ಅಬ್ಬರ ಜೋರಾಗಿತ್ತು. ನಗರದ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಸಮಸ್ಯೆ ಎದುರಾಯಿತು. ಸ್ಟೇಷನ್ ರೋಡ್, ಶಹಾಪೇಟೆ, ರಾಮನಗರ, ಫಿರ್ದೋಸ್ ನಗರ, ಗಣೇಶ್ ನಗರ, ಲಕ್ಷ್ಮಣ ನಗರ ಇತರೆ ಏರಿಯಾಗಳಲ್ಲಿ ಮಳೆ ನೀರು ನುಗ್ಗಿ ಸಮಸ್ಯೆಯೇ ಆಗಿದೆ. ತಗ್ಗು ಪ್ರದೇಶದ ಮನೆಗಳಲ್ಲಂತೂ ಮಳೆ ನೀರು ಹೊಕ್ಕು ಒಂದ ಎರಡು ಅವಾಂತರಗಳು. ಪಡಿತರ ದಿನಸಿ ಹಾಗೂ ಇತರೆ ವಸ್ತುಗಳು ಮಳೆ ನೀರು ಪಾಲಾಗಿದೆ. ರಾತ್ರಿ ಮಳೆಗೆ ಜನಜೀವನ ಅಸ್ತವ್ಯಸ್ತ ಆಗಿರೋದು. ಮಳೆಯಿಂದ ಡೋಣಿ ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಈಗಾಗಲೇ ಡೋಣಿ ನದಿಗೆ ಕಟ್ಟಿರುವಂತಹ ಕೆಲ ಸೇತುವೆ ಜಲಾವೃತ ಆಗಿದೆ. ಮೋಡ ಕವಿದ ವಾತಾವರಣ ಇದೆ. ಮತ್ತಷ್ಟು ಮಳೆಯಾಗುವ ಸಾಧ್ಯತೆಯೂ ಇದೆ. ನೋಡಿ, ಮನೆಯೊಳಗಡೆ ನೀರು, ಮಳೆ ನೀರು ಮನೆ ನುಗ್ಗಿದೆ. ಬೈಕ್ಗಳು ಮುಳುಗ್ ಹೋಗಿದೆ. ಇಂಥ ಕಂಡು ಕೇಳರಿಯದ ಮಳೆಗೆ ಜನಜೀವನ ತತ್ತರಿಸಿ ಹೋಗಿದೆ ನೋಡಿ ಪಾಪ. ಮನೆಯೊಳಗಡೆ ನೀರು ನುಗ್ಗಿ ಆ ಮನೆಯಲ್ಲಿ ಮೊಣಕಾಳುದ್ದ ನೀರು, ಮನೆಯ ಹೊರಗೂ ನೀರು, ಒಳಗೂ ನೀರು, ಎಲ್ಲ ಹೋಗ್ಬೇಕು ಜನ ಈ ಮಟ್ಟಿಗೆ ಮಳೆ ಆದ್ರೆ. ನೋಡಿ, ಮನೆಯ ಒಳಗಡೆ ಇರುವಂತಹ ದಿನಸಿ ವಸ್ತುಗಳು, ಪಗಡೆ ಪಾತ್ರೆಗಳು ಎಲ್ಲವೂ ನೀರಿನ ಪಾಲು. ತಗ್ಗು ಪ್ರದೇಶದಲ್ಲಿರುವಂತಹ ಮನೆಯವರ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ. ಅವರ ಪರಿಸ್ಥಿತಿ ದೇವರಿಗೆ ಪ್ರೀತಿ. ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿಯ ಅವಾಂತರ ಆಗಿತ್ತು ನೋಡಿದ್ರಿ. ಈಗ ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಅದೇ ರೀತಿಯ ಪರಿಸ್ಥಿತಿ. ವಿಜಯಪುರ ಜಿಲ್ಲೆಯಲ್ಲಿ ಪರಿಸ್ಥಿತಿ ಏನು ಭಿನ್ನವಾಗಿಲ್ಲ. ಅಲ್ಲಿಯೂ ಕೂಡ ಮಳೆಯಿಂದಾಗಿ ಎಷ್ಟೆಲ್ಲ ಅನಾಹುತಗಳು ಆಗಿದೆ ನೋಡಿ. ನೋಡಿ, ಆ ಕಡೆ ನೋಡಿ, ಆ ಬೈಕ್ ಸವಾರ ಅಂತ ನೀರಲ್ಲಿ ಹೋಗುವಂತ ಕೆಲಸ, ರಸ್ತೆ ಮೇಲೆ ಆ ಮಟ್ಟಿಗೆ ನೀರು. ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಮಳೆಯ ಆರ್ಭಟ ಜೋರಾಗಿದೆ. ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ. ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿರುವಂತದ್ದು. ಮನೆಯಲ್ಲಿದ್ದಂತಹ ದಿನಸಿ, ಇತರೆ ವಸ್ತುಗಳು ನೀರು ಪಾಲಾಗಿದೆ. ವಿಜಯಪುರ ನಗರದಲ್ಲಿಯೂ ಕೂಡ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಮಳೆಯ ಅಬ್ಬರ ಜೋರಾಗಿತ್ತು. ನಗರದ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಸಮಸ್ಯೆ ಎದುರಾಯಿತು. ಸ್ಟೇಷನ್ ರೋಡ್, ಶಹಾಪೇಟೆ, ರಾಮನಗರ, ಫಿರ್ದೋಸ್ ನಗರ, ಗಣೇಶ್ ನಗರ, ಲಕ್ಷ್ಮಣ ನಗರ ಇತರೆ ಏರಿಯಾಗಳಲ್ಲಿ ಮಳೆ ನೀರು ನುಗ್ಗಿ ಸಮಸ್ಯೆಯೇ ಆಗಿದೆ. ತಗ್ಗು ಪ್ರದೇಶದ ಮನೆಗಳಲ್ಲಂತೂ ಮಳೆ ನೀರು ಹೊಕ್ಕು ಒಂದ ಎರಡು ಅವಾಂತರಗಳು.
ಪಡಿತರ ದಿನಸಿ ಹಾಗೂ ಇತರೆ ವಸ್ತುಗಳು ಮಳೆ ನೀರು ಪಾಲಾಗಿದೆ. ರಾತ್ರಿ ಮಳೆಗೆ ಜನಜೀವನ ಅಸ್ತವ್ಯಸ್ತ ಆಗಿರೋದು. ಮಳೆಯಿಂದ ಡೋಣಿ ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಈಗಾಗಲೇ ಡೋಣಿ ನದಿಗೆ ಕಟ್ಟಿರುವಂತಹ ಕೆಲ ಸೇತುವೆ ಜಲಾವೃತ ಆಗಿದೆ. ಮೋಡ ಕವಿದ ವಾತಾವರಣ ಇದೆ. ಮತ್ತಷ್ಟು ಮಳೆಯಾಗುವ ಸಾಧ್ಯತೆಯೂ ಇದೆ. ನೋಡಿ, ಮನೆಯೊಳಗಡೆ ನೀರು, ಮಳೆ ನೀರು ಮನೆ ನುಗ್ಗಿದೆ. ಬೈಕ್ಗಳು ಮುಳುಗ್ ಹೋಗಿದೆ. ಇಂಥ ಕಂಡು ಕೇಳರಿಯದ ಮಳೆಗೆ ಜನಜೀವನ ತತ್ತರಿಸಿ ಹೋಗಿದೆ ನೋಡಿ ಪಾಪ. ಮನೆಯೊಳಗಡೆ ನೀರು ನುಗ್ಗಿ ಆ ಮನೆಯಲ್ಲಿ ಮೊಣಕಾಳುದ್ದ ನೀರು, ಮನೆಯ ಹೊರಗೂ ನೀರು, ಒಳಗೂ ನೀರು, ಎಲ್ಲ ಹೋಗ್ಬೇಕು ಜನ ಈ ಮಟ್ಟಿಗೆ ಮಳೆ ಆದ್ರೆ. ನೋಡಿ, ಮನೆಯ ಒಳಗಡೆ ಇರುವಂತಹ ದಿನಸಿ ವಸ್ತುಗಳು, ಪಗಡೆ ಪಾತ್ರೆಗಳು ಎಲ್ಲವೂ ನೀರಿನ ಪಾಲು. ತಗ್ಗು ಪ್ರದೇಶದಲ್ಲಿರುವಂತಹ ಮನೆಯವರ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ. ಅವರ ಪರಿಸ್ಥಿತಿ ದೇವರಿಗೆ ಪ್ರೀತಿ. ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿಯ ಅವಾಂತರ ಆಗಿತ್ತು ನೋಡಿದ್ರಿ. ಈಗ ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಅದೇ ರೀತಿಯ ಪರಿಸ್ಥಿತಿ. ವಿಜಯಪುರ ಜಿಲ್ಲೆಯಲ್ಲಿ ಪರಿಸ್ಥಿತಿ ಏನು ಭಿನ್ನವಾಗಿಲ್ಲ. ಅಲ್ಲಿಯೂ ಕೂಡ ಮಳೆಯಿಂದಾಗಿ ಎಷ್ಟೆಲ್ಲ ಅನಾಹುತಗಳು ಆಗಿದೆ ನೋಡಿ. ನೋಡಿ, ಆ ಕಡೆ ನೋಡಿ, ಆ ಬೈಕ್ ಸವಾರ ಅಂತ ನೀರಲ್ಲಿ ಹೋಗುವಂತ ಕೆಲಸ, ರಸ್ತೆ ಮೇಲೆ ಆ ಮಟ್ಟಿಗೆ ನೀರು. ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಮಳೆಯ ಆರ್ಭಟ ಜೋರಾಗಿದೆ. ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ. ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿರುವಂತದ್ದು. ಮನೆಯಲ್ಲಿದ್ದಂತಹ ದಿನಸಿ ಇತರೆ ವಸ್ತುಗಳು ನೀರು ಪಾಲಾಗಿದೆ. ವಿಜಯಪುರ ನಗರದಲ್ಲಿಯೂ ಕೂಡ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಮಳೆಯ ಅಬ್ಬರ ಜೋರಾಗಿತ್ತು. ನಗರದ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಸಮಸ್ಯೆ ಎದುರಾಯಿತು. Station road, Shahapete, Ramanagara, Firdos Nagar, Ganesh Nagar, Lakshmana Nagar ಇತರೆ ಏರಿಯಾಗಳಲ್ಲಿ ಮಳೆ ನೀರು ನುಗ್ಗಿ ಸಮಸ್ಯೆಯೇ ಆಗಿದೆ. ತಗ್ಗು ಪ್ರದೇಶದ ಮನೆಗಳಲ್ಲಂತೂ ಮಳೆ ನೀರು ಹೊಕ್ಕು ಒಂದ ಎರಡು ಅವಾಂತರಗಳು. ಪಡಿತರ ದಿನಸಿ ಹಾಗೂ ಇತರೆ ವಸ್ತುಗಳು ಮಳೆ ನೀರು ಪಾಲಾಗಿದೆ. ರಾತ್ರಿ ಮಳೆಗೆ ಜನಜೀವನ ಅಸ್ತವ್ಯಸ್ತ ಆಗಿರೋದು. ಮಳೆಯಿಂದ ಡೋಣಿ ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಈಗಾಗಲೇ ಡೋಣಿ ನದಿಗೆ ಕಟ್ಟಿರುವಂತಹ ಕೆಲ ಸೇತುವೆ ಜಲಾವೃತ ಆಗಿದೆ. ಮೋಡ ಕವಿದ ವಾತಾವರಣ ಇದೆ. ಮತ್ತಷ್ಟು ಮಳೆಯಾಗುವ ಸಾಧ್ಯತೆಯೂ ಇದೆ. ನೋಡಿ, ಮನೆಯೊಳಗಡೆ ನೀರು, ಮಳೆ ನೀರು ಮನೆ ನುಗ್ಗಿದೆ. ಬೈಕ್ಗಳು ಮುಳುಗ್ ಹೋಗಿದೆ. ಇಂಥ ಕಂಡು ಕೇಳರಿಯದ ಮಳೆಗೆ ಜನಜೀವನ ತತ್ತರಿಸಿ ಹೋಗಿದೆ ನೋಡಿ ಪಾಪ. ಮನೆಯೊಳಗಡೆ ನೀರು ನುಗ್ಗಿ ಆ ಮನೆಯಲ್ಲಿ ಮೊಣಕಾಳುದ್ದ ನೀರು.
ಮನೆಯ ಹೊರಗೂ ನೀರು, ಒಳಗೂ ನೀರು, ಎಲ್ಲ ಹೋಗ್ಬೇಕು ಜನ ಈ ಮಟ್ಟಿಗೆ ಮಳೆ ಆದ್ರೆ? ನೋಡಿ, ಮನೆಯ ಒಳಗಡೆ ಇರುವಂತಹ ದಿನಸಿ ವಸ್ತುಗಳು, ಪಗಡೆ ಪಾತ್ರೆಗಳು ಎಲ್ಲವೂ ನೀರಿನ ಪಾಲು. ತಗ್ಗು ಪ್ರದೇಶದಲ್ಲಿರುವಂತಹ ಮನೆಯವರ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ. ಅವರ ಪರಿಸ್ಥಿತಿ ದೇವರಿಗೆ ಪ್ರೀತಿ. ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿಯ ಅವಾಂತರ ಆಗಿತ್ತು ನೋಡಿದ್ರಿ. ಈಗ ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಅದೇ ರೀತಿಯ ಪರಿಸ್ಥಿತಿ. ವಿಜಯಪುರ ಜಿಲ್ಲೆಯಲ್ಲಿ ಪರಿಸ್ಥಿತಿ ಏನು ಭಿನ್ನವಾಗಿಲ್ಲ. ಅಲ್ಲಿಯೂ ಕೂಡ ಮಳೆಯಿಂದಾಗಿ ಎಷ್ಟೆಲ್ಲ ಅನಾಹುತಗಳು ಆಗಿದೆ ನೋಡಿ. ನೋಡಿ, ಆ ಕಡೆ ನೋಡಿ, ಆ ಬೈಕ್ ಸವಾರ ಅಂತ ನೀರಲ್ಲಿ ಹೋಗುವಂತ ಕೆಲಸ, ರಸ್ತೆ ಮೇಲೆ ಆ ಮಟ್ಟಿಗೆ ನೀರು. ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಮಳೆಯ ಆರ್ಭಟ ಜೋರಾಗಿದೆ. ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ. ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿರುವಂತದ್ದು. ಮನೆಯಲ್ಲಿದ್ದಂತಹ ದಿನಸಿ, ಇತರೆ ವಸ್ತುಗಳು ನೀರು ಪಾಲಾಗಿದೆ. ವಿಜಯಪುರ ನಗರದಲ್ಲಿಯೂ ಕೂಡ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಮಳೆಯ ಅಬ್ಬರ ಜೋರಾಗಿತ್ತು. ನಗರದ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಸಮಸ್ಯೆಗೆ ಎದುರಾಯಿತು. ಸ್ಟೇಷನ್ ರೋಡ್, ಶಹಾಪೇಟೆ, ರಾಮನಗರ, ಫಿರ್ದೋಸ್ ನಗರ, ಗಣೇಶ್ ನಗರ, ಲಕ್ಷ್ಮಣ ನಗರ ಇತರೆ ಏರಿಯಾಗಳಲ್ಲಿ ಮಳೆ ನೀರು ನುಗ್ಗಿ ಸಮಸ್ಯೆಯೇ ಆಗಿದೆ. ತಗ್ಗು ಪ್ರದೇಶದ ಮನೆಗಳಲ್ಲಂತೂ ಮಳೆ ನೀರು ಹೊಕ್ಕು ಒಂದ ಎರಡು ಅವಾಂತರಗಳು. ಪಡಿತರ ದಿನಸಿ ಹಾಗೂ ಇತರೆ ವಸ್ತುಗಳು ಮಳೆ ನೀರು ಪಾಲಾಗಿದೆ. ರಾತ್ರಿ ಮಳೆಗೆ ಜನಜೀವನ ಅಸ್ತವ್ಯಸ್ತ ಆಗಿರೋದು. ಮಳೆಯಿಂದ ಡೋಣಿ ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಈಗಾಗಲೇ ಡೋಣಿ ನದಿಗೆ ಕಟ್ಟಿರುವಂತಹ ಕೆಲ ಸೇತುವೆ ಜಲಾವೃತ ಆಗಿದೆ. ಮೋಡ ಕವಿದ ವಾತಾವರಣ ಇದೆ. ಮತ್ತಷ್ಟು ಮಳೆಯಾಗುವ ಸಾಧ್ಯತೆಯೂ ಇದೆ. ನೋಡಿ, ಮನೆಯೊಳಗಡೆ ನೀರು, ಮಳೆ ನೀರು ಮನೆ ನುಗ್ಗಿದೆ. ಬೈಕ್ಗಳು ಮುಳುಗ್ ಹೋಗಿದೆ. ಇಂಥ ಕಂಡು ಕೇಳರಿಯದ ಮಳೆಗೆ ಜನಜೀವನ ತತ್ತರಿಸಿ ಹೋಗಿದೆ ನೋಡಿ ಪಾಪ. ಮನೆಯೊಳಗಡೆ ನೀರು ನುಗ್ಗಿ ಆ ಮನೆಯಲ್ಲಿ ಮೊಣಕಾಳುದ್ದ ನೀರು. ಮನೆಯ ಹೊರಗೂ ನೀರು, ಒಳಗೂ ನೀರು, ಎಲ್ಲ ಹೋಗ್ಬೇಕು ಜನ ಈ ಮಟ್ಟಿಗೆ ಮಳೆ ಆದ್ರೆ? ನೋಡಿ, ಮನೆಯ ಒಳಗಡೆ ಇರುವಂತಹ ದಿನಸಿ ವಸ್ತುಗಳು, ಪಗಡೆ ಪಾತ್ರೆಗಳು ಎಲ್ಲವೂ ನೀರಿನ ಪಾಲು. ತಗ್ಗು ಪ್ರದೇಶದಲ್ಲಿರುವಂತಹ ಮನೆಯವರ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ. ಅವರ ಪರಿಸ್ಥಿತಿ ದೇವರಿಗೆ ಪ್ರೀತಿ. ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿಯ ಅವಾಂತರ ಆಗಿತ್ತು ನೋಡಿದ್ರಿ. ಈಗ ವಿಜಯಪುರ ಜಿಲ್ಲೆಯಲ್ಲಿಯೂ ಕೂಡ ಅದೇ ರೀತಿಯ ಪರಿಸ್ಥಿತಿ. ವಿಜಯಪುರ ಜಿಲ್ಲೆಯಲ್ಲಿ ಪರಿಸ್ಥಿತಿ ಏನು ಭಿನ್ನವಾಗಿಲ್ಲ. ಅಲ್ಲಿಯೂ ಕೂಡ ಮಳೆಯಿಂದಾಗಿ ಎಷ್ಟೆಲ್ಲ ಅನಾಹುತಗಳು ಆಗಿದೆ ನೋಡಿ. ನೋಡಿ, ಆ ಕಡೆ ನೋಡಿ, ಆ ಬೈಕ್ ಸವಾರ ಅಂತ ನೀರಲ್ಲಿ ಹೋಗುವಂತ ಕೆಲಸ, ರಸ್ತೆ ಮೇಲೆ ಆ ಮಟ್ಟಿಗೆ ನೀರು.